ಈಗ ಬಿಂದು, ನಿನಗೆ ದೇವ್ರ ಹಾಡ ಹೇಳ್ಕೊಡ್ತಾನು. 10 ನುಡಿ ಅದು. 10 ನುಡಿ ಒಂದನಂದ್ರ ಏನು ಹೇಳು ನನ್ನ ಗುರುವೇ, ಎರಡನಂದ್ರ ಏನು ಹೇಳು ಹೇಳ್ಕೊತ ಹೋಗಿ ಅದಕ್ಕೆ 10ಕ್ಕೆಲ್ಲ ಉತ್ತರ ಹೇಳ್ಕೊಡ್ತಾನು. ಸರಿನಾ? ತಿಳ್ಕೊತೀಯಾ? ನಮಸ್ಕಾರ ಮಾಡು. ಒಂದನಂದರ ಏನು ಹೇಳ ನನ್ನ ಗುರುವೇ, ಎರಡನಂದರ ಏನು ಹೇಳು, ಎರಡನಂದರ ಏನು ಹೇಳ ನನ್ನ ಗುರುವೇ, ಮೂರನಂದರ ಏನು ಹೇಳು, ಮೂರನಂದರ ಏನು ಹೇಳ ನನ್ನ ಗುರುವೇ, ನಾಲ್ಕನಂದರ ಏನು ಹೇಳು, ನಾಲ್ಕನಂದರ ಏನು ಹೇಳ ನನ್ನ ಗುರುವೇ, ಐದನಂದರ ಏನು ಹೇಳು, ಐದನಂದರ ಏನು ಹೇಳ ನನ್ನ ಗುರುವೇ, ಆರನಂದರ ಏನು ಹೇಳು, ಆರನಂದರ ಏನು ಹೇಳ ನನ್ನ ಗುರುವೇ, ಏಳನಂದರ ಏನು ಹೇಳು, ಏಳನಂದರ ಏನು ಹೇಳ ನನ್ನ ಗುರುವೇ, ಎಂಟನಂದರ ಏನು ಹೇಳು, ಎಂಟನಂದರ ಏನು ಹೇಳ ನನ್ನ ಗುರುವೇ, ಒಂಬತ್ತಂದರ ಏನು ಹೇಳು, ಒಂಬತ್ತಂದರ ಏನು ಹೇಳ ನನ್ನ ಗುರುವೇ, ಹತ್ತನಂದರ ಏನು ಹೇಳು, ಹತ್ತನಂದರ ಏನು ಹೇಳ ನನ್ನ ಗುರುವೇ, 11 ಅಂದರ ಏನು ಹೇಳು. ಇನ್ನು 11ಕ್ಕೂ ಎಲ್ಲ ಉತ್ತರದವು ಒಡೆದು ಕೊಡ್ತಾನೆ. ಸರಿ. 11 ಅಂದರ ಗುಂಗಿಯ ಹೂಳ, ಅದು ಕರೆ ಮತ್ತಿದು ಕರೆ. ಏ ಹತ್ತನಂದರ 10 ಅವತಾರ, ಅದು ಕರೆ ಮತ್ತಿದು ಕರೆ. ಏ ಒಂಬತ್ತಂದರ ತುಂಬಿದ ಬೆಳದಿಂಗಳ, ಅದು ಕರೆ ಮತ್ತಿದು ಕರೆ. ಎಂಟನಂದರ ಕುಕಮ ಭಟ್ಟ, ಅದು ಕರೆ ಮತ್ತಿದು ಕರೆ. ಏ ಎಂಟನಂದರ ಕುಕಮ ಭಟ್ಟ, ಅದು ಕರೆ ಮತ್ತಿದು ಕರೆ. ಏಳನಂದರ ಏಳೆಡಿ ಸರ್ಪ, ಅದು ಕರೆ ಮತ್ತಿದು ಕರೆ. ಏ ಏಳನಂದರ ಏಳೆಡಿ ಸರ್ಪ, ಅದು ಕರೆ ಮತ್ತಿದು ಕರೆ. ಆರನಂದರ ಅವರಿಯ ಹೂವ, ಅದು ಕರೆ ಮತ್ತಿದು ಕರೆ. ಆರನಂದರ ಅವರಿಯ ಹೂವ, ಅದು ಕರೆ ಮತ್ತಿದು ಕರೆ. ಐದನಂದರ ಕೊಯ್ದ ಮಲ್ಲಿಗೆ, ಅದು ಕರೆ ಮತ್ತಿದು ಕರೆ. ಏ ಐದನಂದರ ಮುತ್ತಿನ ದಂಡಿ, ಅದು ಕರೆ ಮತ್ತಿದು ಕರೆ. ನಾಲ್ಕನಂದರ ಆಕಳ ಮಾಲಿ, ಅದು ಕರೆ ಮತ್ತಿದು ಕರೆ. ನಾಲ್ಕನಂದರ ಆಕಳ ಮಾಲಿ, ಅದು ಕರೆ ಮತ್ತಿದು ಕರೆ.
ಮೂರನಂದರ ಮುತ್ತಿನ ಚಂಡ, ಅದು ಕರೆ ಮತ್ತಿದು ಕರೆ. ಮೂರನಂದರ ಮುತ್ತಿನ ಚಂಡ, ಅದು ಕರೆ ಮತ್ತಿದು ಕರೆ. ಏ ಎರಡನಂದರ ಬಸವಣ್ಣನ ಕೋಡ, ಅದು ಕರೆ ಮತ್ತಿದು ಕರೆ. ಎರಡನಂದರ ಬಸವಣ್ಣನ ಕೋಡ, ಅದು ಕರೆ ಮತ್ತಿದು ಕರೆ. ಒಂದನಂದರ ನಂದಿಯ ಕೋಲ, ಅದು ಕರೆ ಮತ್ತಿದು ಕರೆ. ಒಂದನಂದರ ನಂದಿಯ ಕೋಲ, ಅದು ಕರೆ ಮತ್ತಿದು ಕರೆ.
ನಮಸ್ತೆ.